ನಾನಿನ್ನು ಹಿರಿಯರಿಗೆ ಕೊಟ್ಟರೆ ಸಾರ್ಥಕ, ನಮ್ಮಂತವ್ರಿಗೆ ಕೊಟ್ಟರೆ.
ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಮಹನೀಯರಿಗೆ, ಗಣ್ಯರಿಗೆ ಹಾಗೂ ಉಲುಚಕಮ್ಮೆ ಸಂಘದ ಪದಾಧಿಕಾರಿಗಳಿಗೆ ಸರ್ವರಿಗೂ ಮುಲುಕನಾಡ ಮಹಾಸಂಘದ ಪರವಾಗಿ ಒಂದು ವಿನಂತಿ ಮಾಡ್ಕೊಳ್ತಿದ್ದೀನಿ. ಮುಂದಿನ ಭಾನುವಾರ ಅಂದರೆ ಹದಿನಾರನೇ ತಾರೀಕು ಎ ಪಿ ಎಸ್ ಕಾಲೇಜಿನ ವಾಣಿಜ್ಯ ಕಾಲೇಜಿನಲ್ಲಿ ಮುಲುಕನಾಡ ಮಹಾಸಂಘದಿಂದ ಹಾಗೂ ಇ ಎಸ್ ಟೆಕ್ನಾಲಜೀಸ್ ಇಂದ ಹಾಗೂ ಜನಧ್ವನಿ ವಾಹಿನಿ ಸಂಯುಕ್ತಾಶ್ರಯದಲ್ಲಿ ಶ್ರೀ ನಾದಬ್ರಹ್ಮ ಶ್ರೀ ತ್ಯಾಗರಾಜ ಆರಾಧನೆಯನ್ನು ಆಯೋಜಿಸುತ್ತಿದ್ದೇವೆ. ತಾವೆಲ್ಲರೂ ಒಂದು ಈ ಕಾರ್ಯಕ್ರಮಕ್ಕೆ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಎರಡು ಗಂಟೆವರೆಗೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಎಲ್ಲ ಪದಾಧಿಕಾರಿಗಳಿಗೆ ನೀಡುತ್ತಿದ್ದೇವೆ. ಎಲ್ಲರ ಪರವಾಗಿ ಕೊಡುಗೆ ನೀಡ್ತಾ ಇದ್ದೇನೆ, ಅವರ ಆಶೀರ್ವಾದ ಬೇಕು.
ಅಪರೋಕ್ಷಾನುಭೂತಿ, ಬ್ರಹ್ಮಜ್ಞಾನಾವಳಿ ಮಾಲ, ಪ್ರಬೋಧ ಸುಧಾಕರ, ಮಹಾವಾಕ್ಯ ದರ್ಪಣ. ದರ್ಪಣ ಅಂತ ಜ್ಞಾಪಕ ಬರುತ್ತೆ. ನಾನು ಶಂಕರ್ ಕೃಪಾನಲ್ಲಿ ಮಾತಾಡ್ತಾ ಇದ್ದಾಗ ಹತ್ತು ವರ್ಷದ ಮಾತು ಬಾಯಿಂದ ಬಂದರೆ I did not mean so ಅಲ್ಲ, ನೋ ಮೀನು ಆರ್ ಮೊಸಳೆ will come to your aid.
Did you or did you not say, ಅಷ್ಟೇ ಪ್ರಶ್ನೆ ಇರೋದು. ಅದಕ್ಕೆ act second scene third line forty two ನಲ್ಲಿ ಪೊಲೋನಿಯಸ್ ಹ್ಯಾಮ್ಲೆಟ್ಗೆ ಹ್ಯಾಮ್ಲೆಟ್ ನಾಟಕದಲ್ಲಿ ಒಂದು ಮಾತು ಹೇಳ್ತಾನೆ, a slip of the foot can be restored back but never the slip of the tongue. ಆಡಿದ್ಯೋ ಇಲ್ವೋ ಮುಗ್ದಾಯ್ತು ಅಲ್ಲಿಗೆ ಮಾತು. ನಮ್ಮ ಬೇರೆಯವರು ಆಡಿರೋ ಕೆಟ್ಟ ಮಾತುಗಳು ನೆನಪಿರುತ್ತೆ ಹೊರತು ಒಳ್ಳೆ ಮಾತುಗಳು ಯಾವುದು ನಾವು ನೆನಪಿಟ್ಕೊಳ್ಳಲ್ಲ. ಅದೇ ನಮ್ಮ ಸ್ತೋತ್ರಾನಾಂ ಲಕ್ಷಣಂ ವೇದೆ. ಸ್ಪಷ್ಟವಾಗಿ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಅವರೇ ಸ್ತೋತ್ರ ಅಂದ್ರೆ ಏನು ಅನ್ನೋದನ್ನ ಡಿಫೈನ್ ಮಾಡ್ತಾರೆ. ಗುಣ ಸಂಕೀರ್ತನಾತ್ಮಕಂ ಸ್ತೋತ್ರಂ ಅಂತ ಲಲಿತಾ ಸಹಸ್ರನಾಮದ ಮೇಲೆ ಸ್ತುತಿಪ್ರಿಯ ಅಂತ ನಾಮ, ಇವು ಒಂಬೈನೂರ ಇಪ್ಪತ್ತೇಳನೇ ನಾಮ. ಅದರ ಮೇಲೆ ಭಾಸ್ಕರ ರಾಯರು ಸ್ತೋತ್ರಂ ಲೌಕಿಕ ಗುಣಾನುವಾದ, ಲೋಕದಲ್ಲಿರ್ತಕ್ಕಂಥ ಗುಣಗಳಿಂದ ಭಗವಂತನನ್ನು ಆರಾಧನೆ ಮಾಡ್ತಕ್ಕಂಥದ್ದಕ್ಕೆ ಸ್ತೋತ್ರ ಅಂತ ಕರೀತಾರೆ ಅಂತ ಭಾಸ್ಕರಾಚಾರ್ಯರ ವ್ಯಾಖ್ಯಾನ ಸ್ತುತಿಪ್ರಿಯ ಮೇಲೆ ಸ್ತೋತ್ರಗಳು ಸೇರಿದೆ. ಅದರಲ್ಲಿ ಹತ್ತೊಂಬತ್ತು ಶಿವಪರಕವಾಗಿರ್ತಕ್ಕಂಥ ಸ್ತೋತ್ರಗಳು ಶಂಕರಾಚಾರ್ಯರು ಮಾಡಿರೋದ್ರಲ್ಲಿ, ಹದಿಮೂರು ವಿಷ್ಣು ಪರಕ ಸ್ತೋತ್ರಗಳು, ಹದಿನೆಂಟು ದೇವಿ ಪರಕ ಸ್ತೋತ್ರಗಳು. ಉಳಿದವು ದೇವತೆಗಳು, ತೀರ್ಥಕ್ಷೇತ್ರಗಳು, ಜ್ಞಾನಿಗಳು, ಸಿದ್ಧಾಂತ ನಿರೂಪಣೆ, ಆಚಾರ್ಯೋಪದೇಶ ಮೊದಲಾದವನ್ನು ಕುರಿತವು. ಸ್ತೋತ್ರಗಳಲ್ಲೇ ಇರುವ ಸೂಚನೆಗಳು, ಶಂಕರ ವಿಜಯಗಳು, ಮೌಖಿಕ ಸಂಪ್ರದಾಯ ನಮ್ಮಲ್ಲಿ ತುಂಬಾ ಮುಖ್ಯವಾಗಿ ಬಂದಿರತಕ್ಕಂಥದ್ದು ಇದು. ತಂದೆಯಿಂದ ಮಗನಿಗೆ, ಗುರುವಿನಿಂದ ಶಿಷ್ಯನಿಗೆ ಅನೂಚಾನವಾಗಿ ಉಚ್ಚಾರಣ ಅನುಚ್ಚಾರಣಂ ವೇದ. ಅದಕ್ಕೆ ನಮ್ಮಲ್ಲಿ ಬಂದಿರೋದು ಋಗ್ವೇದ ಆದ್ರೆ ಮೂರು ಸಲ, ಯಜುರ್ವೇದ ಆದ್ರೆ ಎರಡು ಸಲ ನಾವು ಪುನರುಚ್ಚಾರ ಮಾಡಬೇಕು ಅಂತ ಗುರು ಹೇಳ್ಕೊಟ್ಟ ಮೇಲೆ ಒಂದೊಂದು ಮಂತ್ರವನ್ನು ಕೂಡ ಒಂದೊಂದಕ್ಕೂ ಒಂದು ಬೆಲೆ ಇದೆ. ಯಾರನ್ನು ಹೇಗೆ ಆಶೀರ್ವಾದ ಮಾಡಬೇಕು ಅನ್ನೋದಕ್ಕೆ ನಮ್ಗೆ ಬೆಲೆ ಇದೆಯಲ್ಲ. ಚಿನ್ನವಾಗಿ, ಅಸ್ಖಲಿತವಾಗಿ, ಅನನ್ಯಾದೃಶವಾಗಿ ಆ ಗುರು ಪರಂಪರೆ ಎಂಬತಕ್ಕಂಥದ್ದು ಹರಿದು ಬರ್ತಾ ಇರೋದಕ್ಕೆ ಅದೇ ಕಾರಣವಾಗಿರ್ತಕ್ಕಂಥದ್ದು. ಭಗವತ್ಪಾದ ಶಂಕರರ ಕೃತಿಗಳನ್ನ ಮೂರು ದೃಷ್ಟಿಯಿಂದ ವಿಂಗಡಣೆ ಮಾಡ್ಬೋದು. ಮೊದಲನೇದು ಉತ್ತಮಾಧಿಕಾರಿಗಳಿಗೆ, ಯಾರಿಗೆ ಅರಗಿಸ್ಕೊಳ್ಳೋಕೆ ಶಕ್ತಿ ಇದೆಯೋ ಅವರಿಗೆ ಭಗವದ್ಗೀತೆಯ ಏಳ್ನೂರು ಶ್ಲೋಕಗಳು, ಹತ್ತು ಉಪನಿಷತ್ತುಗಳು, ಐನೂರ ಐವತ್ತೈದು ಬ್ರಹ್ಮಸೂತ್ರಗಳು, ವಿಷ್ಣು ಸಹಸ್ರನಾಮ ಭಾಷ್ಯ, ಸನತ್ಸುಜಾತಿಯ ಭಾಷ್ಯ ಉತ್ತಮಾಧಿಕಾರಿಗಳಿಗೆ. ನಮ್ಗೆ ಆ ಮಟ್ಟಕ್ಕೆ ಹತ್ತಕ್ಕಾಗಲ್ವಲ್ಲ, ನಮ್ ಗತಿ ಏನು ಅಂದ್ರೆ ಬನ್ನಿ ಮಧ್ಯಮಾಧಿಕಾರಿಗಳು ಇವರು ಕಲ್ಸ್ಕೊಟ್ಟವರು. Socratic method, we invented, we transform to East. ನಮ್ಮಲ್ಲಿರೋ ಪ್ರತಿಯೊಂದು ಗ್ರಂಥವೂ ಪ್ರಶ್ನೋತ್ತರವೇನಪ್ಪ? ಭಗವದ್ಗೀತೆ ಪ್ರಶ್ನೋತ್ತರ ಅಲ್ಲದೆ ಇನ್ನೇನು? ಅರ್ಜುನ ಕೇಳೋ ಪ್ರಶ್ನೆಗಳು, ಕೃಷ್ಣ ಕೊಡ್ತಕ್ಕಂಥ ಉತ್ತರಗಳು. ವಿವೇಕ್ ಚೂಡಾಮಣಿ ಏನಪ್ಪ? ಕೋನಾಮ ಬಂಧಃ ಕಥಮೇಶ ಆಗತಃ. ಏಳು ಪ್ರಶ್ನೆ ಮಾಡಿದ್ದಕ್ಕೆ ಶಿಷ್ಯ ಐನೂರ ಅರವತ್ನಾಲ್ಕು ಶ್ಲೋಕ ತಗೋ ಉತ್ತರ, ಪ್ರಶ್ನೋತ್ತರ ಅಲ್ವಾ? ಅಷ್ಟಾವಕ್ರ ಗೀತೆ ಏನಪ್ಪ? ಜನಕ ಮಹಾರಾಜನಾಗಿರ್ತಕ್ಕಂಥ ರಾಜರ್ಷಿ ಕೇಳೋ ಪ್ರಶ್ನೆ, ಬ್ರಹ್ಮರ್ಷಿ ಆಗಿರ್ತಕ್ಕಂಥ ಅಷ್ಟಾವಕ್ರ ಕೊಡೋ ಉತ್ತರ.
ಗುರುಗೀತಾ ಏನಪ್ಪ, ಶಿಷ್ಯನಾಗಿ ಪಾರ್ವತಿ ಕೇಳ್ತಕ್ಕಂಥ ಪ್ರಶ್ನೆ, ಗುರುವಾಗಿ ಶಿವ ಕೊಡ್ತಕ್ಕಂಥ ಉತ್ತರ. ಯಾವ ಗ್ರಂಥ ಪ್ರಶ್ನೋತ್ತರ ಅಲ್ಲ ನಮ್ಮಲ್ಲಿ ಅನ್ನೋದನ್ನು ಕೇಳಬೇಕು. ಅದಕ್ಕೆ ವಿವೇಕಾನಂದರು ಹೇಳಿದ್ರು, whatever is Indian accept it first and then question it. Whatever is foreign question it first and then accept it. ಪರಿಪ್ರಶ್ನೇನ ಸೇವೆಯ, ನಮ್ಮ ಭಗವದ್ಗೀತೆಯಲ್ಲಿ ಹೇಳಿರೋದು ಪ್ರಶ್ನೆ ಮಾಡು, ನನಗೆ ಗೊತ್ತಿದ್ರೆ ಹೇಳ್ತೇನೆ, ಗೊತ್ತಿಲ್ಲದೆ ನನ್ನ ಗುರುಗಳ ಜೊತೆಗೆ ನಿಮ್ ಜೊತೆ ನಾನು ಬರ್ತೀನಿ ನಡೀರಿ. ಪ್ರಶ್ನೋಪನಿಷತ್ತಲ್ಲಿ ಹೇಳ್ತಾರೆ ನೋಡಿ, ಆರು ಜನ ಶಿಷ್ಯರು ಆರು ಪ್ರಶ್ನೆ ಮುಂದೆ ಇಟ್ಟಾಗ ಗುರುಗಳು ಹೇಳ್ತಾರೆ, ನನಗೆ ಸ್ವಲ್ಪ ಸಮಯ ಕೊಡಿಪ್ಪ, ನನಗೆ ಗೊತ್ತಾದ್ರೆ ಹೇಳ್ತೇನೆ, ಗೊತ್ತಾಗ್ತದೆ ನಾನು ನಿಮ್ ಜೊತೆ ಸೇರ್ಕೋತೇನೆ, ನಮ್ಮ ಗುರುಗಳಿದಾರಲ್ಲ, ಆರು ಜನ ಹೋಗೋದು ಬದಲು ಏಳು ಜನ ಹೋಗೋಣ, ಅವ್ರು ನಮಗೆ ಕ್ಲಾರಿಫೈ ಮಾಡ್ತಾರೆ ಅಂತ. ಆ ವಿನಯ ಇರಬೇಕು ಮನುಷ್ಯನಿಗೆ. ವಿದ್ಯೆ ವಿನಯದಿಂದ ಶೋಭಿಸತ್ತೆ ಹೊರತು ಅಹಂಕಾರದಿಂದ ಅಲ್ಲ. ಅದಕ್ಕೆ ನಾನು ಬೇಡ, ನನ್ನ ಓದಬೇಡಿ ಅಂತ. ಸೊ ಆ ದೃಷ್ಟಿಯಿಂದ ಏನ್ ಮಾಡೋದು, ಅದು ಸಭಾ ಸ- ಸಮುದಾಯ should be in the form of flow like a river and never stagnant like a pond, Tennyson. So ಆ ದೃಷ್ಟಿಯಿಂದ ಜ್ಞಾನ ಎಂಬತಕ್ಕಂಥದ್ದನ್ನ ಹೊರಟು ಹೋದ್ಮೇಲೆ ನೀವು ಆಮೇಲೆ ಯೋಚನೆ ಮಾಡಿ ಪ್ರಯೋಜನ ಇಲ್ಲ. ಆಚೆ ದಿನ ಪಾಚೆ ಗಯೇ ಜಬ ಚಿಡಿಯ ಚುಗ್ಗೈ ಖೇತ್ ತಬ್ ಪಚತಾಯೇ ಕ್ಯಾ ಹೋವತ್ ಹೈ. ವಿದ್ಯೆ ವಿನಯದಿಂದ ಶೋಭಿಸತ್ತೆ ಹೊರತು ಅಹಂಕಾರದಿಂದ ಅಲ್ಲ. ಅದಕ್ಕೆ ನಾನು ಬೇಡ, ನನ್ನ ಓದಬೇಡಿ ಅಂತ. ಸೊ ಆ ದೃಷ್ಟಿಯಿಂದ ಏನ್ ಮಾಡೋದು, ಅದು ಸಭಾ ಸ- ಸಮುದಾಯ ಬಂದ್ಬಿಟ್ರೆ ಆ ಬಯೋಡೇಟಾ ಕೇಳಿಸ್ಕೊಳ್ಳೋದೇ ಆಗ್ಬಿಡುತ್ತೆ. ಈ ರೀತಿಯಾಗಿ ಅವೈದಿಕ ಬೌದ್ಧ ಜೈನ ಕಾಪಾಲಿಕ ಪಾಂಚರಾತ್ರ ಶಾಕ್ತ ಮತಗಳ.
ಇದ್ದೇವೆ. ಅವರು ಹೇಗೆ ತಗೊಂಡ್ರು ಅನ್ನೋದನ್ನ ಹೇಳ್ಬೇಕು ಅಂದ್ರೆ, ಸಂಖ್ಯೆ ಆರರ ಮಹತ್ವದಿಂದ ನಮ್ಮ ಆರನೇ ಸಂಚಿಕೆಯ ಬಗ್ಗೆ ಮಾತನಾಡಿ ಭಾರತೀ ತೀರ್ಥರು ರಚಿಸಿರುವಂತ ಶ್ಲೋಕಗಳನ್ನು ತಿಳಿಸಿ ನಮಗೆ ನಾಗರಾಜರ ನಾಗರಾಜರಾಯರು ರಚಿಸಿದಂತ ಭಾರತೀ ತೀರ್ಥರ ಬಗ್ಗೆ ರಚಿಸಿದಂತ ಶ್ಲೋಕಗಳನ್ನು ತಿಳಿಸಿ, ಹಾಗೂ ಆಶು ಶ್ಲೋಕವನ್ನು ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಭಾರತೀ ತೀರ್ಥರಿಗೆ ಬರೆದಿರುವಂತಹ ಆಶು ಶ್ಲೋಕಗಳ ಬಗ್ಗೆ, ಹಾಗೆ ಅನ್ ಅನೇಕ ಅನೇಕ ಲಲಿತಾ ಅನ್ನೋ ಪದದ ಅರ್ಥದ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಕೊನೆಯದಾಗಿ ವಿಷ್ಣು ಷಟ್ಪದಿಯಿಂದ ನಮ್ಮನ್ನೆಲ್ಲಾನು ಅರ್ಥಗೊಳಿಸಿದ್ದಾರೆ, ಸಂಸಾರ ಸಾಗರಹ ಅಂತ ಹೇಳಿ, ಅವಿನಯ ಮಪನಯ ವಿಷ್ಣು ಅಂತ ಹೇಳಿ. ಸೊ ಹೀಗೆ ಇಷ್ಟೆಲ್ಲ ನಮ್ಗೆ ತಿಳಿಸ್ಕೊಟ್ಟು ಕೊನೆಗೆ ನಮ್ಮ ಬ್ರಾಹ್ಮಣರು ಹೇಗೆ ಧರ್ಮವನ್ನ ಪಾಲನೆ ಮಾಡಬೇಕು ಹಾಗೂ ಬ್ರಾಹ್ಮಣತ್ವವನ್ನ ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಅತ್ಯಂತ ಅಮೂಲ್ಯವಾದ ಒಂದು ತಿಳುವಳಿಕೆಯನ್ನ ನಮಗೆ ನೀಡಿದಂತ ವಿದ್ವಾನ್ ರಂಗನಾಥ್ ಗುರು ಮಹಾಸಭಾ ಪರವಾಗಿ ನಮ್ಮ ಅತ್ಯಂತ ಹೇಳಬೇಕು ಅಂದ್ರೆ ಪವಿತ್ರ ಕುಸುಮಗಳನ್ನ ನಿಮ್ಮ ಪಾದದಡಿಯಲ್ಲಿ ನಾವು ಸಮರ್ಪಿಸ್ತಾ ಇದ್ದೀವಿ. ಧನ್ಯವಾದಗಳು.
ಬಿ ವಿ ಕುಮಾರ್ ಅವರಿಗೂ ಸಹ ಸ್ವಾಗತಗಳು. ಈಗ ಅಧ್ಯಕ್ಷರಾದ ಜಿ ಎನ್ ಲಕ್ಷ್ಮೀನಾರಾಯಣರಾವ್ ಅವರು, ಬಿ ವಿ ಕುಮಾರ್ ಅವರು ತಮ್ಮ ಕಾರ್ಯದರ್ಶಿಗಳಾದ ಮುರಳೀಧರ್ ಅವರು, ಉಪಾಧ್ಯಕ್ಷರಾದ ಚಂದ್ರಶೇಖರ್ ಅವರಿಂದ ಗೌರವ ಸಮರ್ಪಣೆ.
ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಮಹನೀಯರಿಗೆ, ಗಣ್ಯರಿಗೆ ಹಾಗೂ ಉಲುಚಕಮ್ಮೆ ಸಂಘದ ಪದಾಧಿಕಾರಿಗಳಿಗೆ ಸರ್ವರಿಗೂ ಮುಲುಕನಾಡ ಮಹಾಸಂಘದ ಪರವಾಗಿ ಒಂದು ವಿನಂತಿ ಮಾಡ್ಕೊಳ್ತಿದ್ದೀನಿ. ಮುಂದಿನ ಭಾನುವಾರ ಅಂದರೆ ಹದಿನಾರನೇ ತಾರೀಕು ಎ ಪಿ ಎಸ್ ಕಾಲೇಜಿನ ವಾಣಿಜ್ಯ ಕಾಲೇಜಿನಲ್ಲಿ ಮುಲುಕನಾಡ ಮಹಾಸಂಘದಿಂದ ಹಾಗೂ ಇ ಎಸ್ ಟೆಕ್ನಾಲಜೀಸ್ ಇಂದ ಹಾಗೂ ಜನಧ್ವನಿ ವಾಹಿನಿ ಸಂಯುಕ್ತಾಶ್ರಯದಲ್ಲಿ ಶ್ರೀ ನಾದಬ್ರಹ್ಮ ಶ್ರೀ ತ್ಯಾಗರಾಜ ಆರಾಧನೆಯನ್ನು ಆಯೋಜಿಸಿದ್ದೇವೆ. ತಾವೆಲ್ಲರೂ ಒಂದು ಈ ಕಾರ್ಯಕ್ರಮಕ್ಕೆ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಎರಡು ಗಂಟೆವರೆಗೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಎಲ್ಲ ಪದಾಧಿಕಾರಿಗಳಿಗೆ ನೀಡುತ್ತಿದ್ದಾರೆ. ಎಲ್ಲರ ಪರವಾಗಿ ಗುರುಗಳೇ ನೀಡ್ತಾ ಇದ್ದೀನಿ, ಅವರ ಆಶೀರ್ವಾದ ಬೇಕು.